Hi guys, welcome to my YouTube channel. ಇದುವರೆಗೂ ನನ್ನ ಚಾನಲಲ್ಲಿ ಪಬ್ಲಿಷ್ ಆಗಿರೋ ಎಲ್ಲ ವೀಡಿಯೋಗಳನ್ನ ನೋಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ thank you ಅಂತ ಹೇಳ್ತೀನಿ. ಮತ್ತು ಯಾರು ವೀಡಿಯೋಗಳನ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ಹೋಗ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನಷ್ಟು ಒಳ್ಳೆ ಕಾನ್ಸೆಪ್ಟ್ ಇರುವಂಥ ವೀಡಿಯೋಸ್ನ ಮಾಡಲಿಕ್ಕೆ ಎಂತೂಸಿಯಾಸಮ್ ಸಿಗುತ್ತೆ ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಕೂಡ ನೀವು ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತಲೂ ನಾನು ಕೇಳ್ಕೊಳ್ತೀನಿ. ಅಲ್ಲಿ ಕೂಡ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಹಾಕಬೇಕು, ಇನ್ನೂ ಹಾಕಿಲ್ಲ ಒಂದೂ. ಆಲ್ರೆಡಿ ಅಲ್ಲೂ ಕೂಡ ಫಾಲೋ ಮಾಡ್ತಾ ಅಲ್ಲಿ ಕಂಟೆಂಟ್ಗೋಸ್ಕರ ವೆಯ್ಟ್ ಮಾಡ್ತಿರೋರಿಗೆ ಸಾರಿ ಅಂತ ಹೇಳ್ತೀನಿ. ಆದಷ್ಟು ಬೇಗ ಅಲ್ಲಿ ಕೂಡ ನಾನು ಒಳ್ಳೆ ಕಾನ್ಸೆಪ್ಟ್ ರೀಲ್ಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕಾರಣಾಂತರಗಳಿಂದ ನಾನು ಅಲ್ಲಿ ರೀಲ್ಸ್ನ ಮಾಡಿ ಹಾಕಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ ಆ ವಿಚಾರವಾಗಿ. ಇನ್ನು ಇವತ್ತು ನಾನು ಮದುವೆ ವಿಚಾರವಾಗಿ ಒಂದು ರಾಶಿಯವರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ನಾನು ಮದುವೆಯಾಗಬೇಕು ಅಂತ ಅಂದ್ಕೊಳ್ಳೋ ಹುಡುಗ ಅಥವಾ ಹುಡುಗಿ ಹೇಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಏನಿರುತ್ತೆ ಅವರಿಗೆ, ಮತ್ತು 12 ರಾಶಿಗಳಲ್ಲಿ ಅವರ ರಾಶಿಗೆ ಮತ್ತು ಅವರ ನಕ್ಷತ್ರಕ್ಕೆ ಸೂಟ್ ಆಗುವಂಥ ಬೇರೆ ರಾಶಿಗಳು ಯಾವುದು, ಬೆಸ್ಟ್ ಕಾಂಪ್ಯಾಟಿಬಿಲಿಟಿ ಯಾವ ರಾಶಿ ಮತ್ತು ನಕ್ಷತ್ರಗಳ ಜೊತೆಯಲ್ಲಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈಗ ನಾನು ಧನಸ್ಸು ರಾಶಿಗೆ ಮದುವೆ ವಿಚಾರದಲ್ಲಿ ಯಾವ ರಾಶಿಗಳು ಸೂಕ್ತವಾಗಿ ಮ್ಯಾಚ್ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡೋದಕ್ಕೂ ಮೊದಲು ಫಸ್ಟು ಧನಸ್ಸು ರಾಶಿಯವರ ಗುಣ ಸ್ವಭಾವಗಳು ತಿಳ್ಕೊಳ್ಳೋದು ಅತಿ ಹೆಚ್ಚು ಮುಖ್ಯ. ಯಾಕೆ ಅಂತಂದರೆ ಸಹಜ ಗುಣಗಳು ತಿಳ್ಕೊಂಡ ನಂತರ ನಿಮಗೆ ಗೊತ್ತಾಗುತ್ತೆ ಯಾಕೆ ಆ ಪಾರ್ಟ್ನರ್ಸ್ ಎಕ್ಸ್ಪೆಕ್ಟೇಷನ್ಸ್ ನಿಮಗಿರುತ್ತೆ ಮತ್ತು ಈ ರಾಶಿಗಳು ಯಾಕೆ ನಿಮಗೆ ಮ್ಯಾಚ್ ಆಗುತ್ತೆ ಅನ್ನೋದು. ಸೊ ನನ್ನ ಅಡ್ವೈಸ್ ಏನು ಅಂತಂದರೆ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಆಲ್ರೆಡಿ ಹಾಕಿರುವಂಥ ಧನಸ್ಸು ರಾಶಿಯ ಸಹಜ ಗುಣ ಸ್ವಭಾವಗಳ ವಿಡಿಯೋನ ನೋಡಿ ನಂತರ ಈ ವಿಡಿಯೋ ನೋಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಆಲ್ರೆಡಿ ಸಹಜ ಗುಣ ಸ್ವಭಾವಗಳನ್ನು ನೋಡಿರೋರಾಗಿದ್ದರೆ ಈ ವಿಡಿಯೋ ನೋಡಿದ ಕೂಡಲೇ ನಿಮಗೆ ಅರ್ಥ ಆಗುತ್ತೆ ಯಾಕೆ ಈ ರಾಶಿಗಳು ಮ್ಯಾಚ್ ಆಗುತ್ತೆ ಅಂತ. ಸಹಜ ಗುಣ ಸ್ವಭಾವಗಳನ್ನು ನಾನು ಆಲ್ರೆಡಿ ಬೇರೆ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ತಿಳಿಸಿದ್ರು ಕೆಲವು ಬೇಸಿಕ್ ವಿಚಾರಗಳನ್ನ ನಾನು ಹೇಳಲೇಬೇಕಾಗತ್ತೆ. ಅದರಲ್ಲಿ ಫಸ್ಟು ಧನಸ್ಸು ರಾಶಿಯ ಅಧಿಪತಿ ಬಂದು ಬೃಹಸ್ಪತಿ ಗುರುದೇವ. ಇವನು ದೇವತೆಗಳ ಗುರು. ಸೊ ಧನಸ್ಸು ರಾಶಿಯವರಿಗೆ ಸಾಮಾನ್ಯವಾಗಿ ಜ್ಞಾನ ಅನ್ನೋದು ಒಂದು ಅತಿ ಮುಖ್ಯವಾದ ಅಸ್ತ್ರ ಅವರ ಜೀವನದಲ್ಲಿ ಏನನ್ನೇ ಸಾಧಿಸಬೇಕಾದ್ರೂ. ಇನ್ನು ಧನಸ್ಸು ರಾಶಿ ಒಂದು ಅಗ್ನಿತತ್ವ ರಾಶಿ. ಸೊ ಈ ರಾಶಿಯಲ್ಲಿ ಜನಿಸಿರುವ ಎಲ್ಲ ಜನರು ನಾರ್ಮಲ್ ಆಗಿ ಒಂಥರ ಯಾವಾಗಲೂ ಪ್ಯಾಷನೇಟ್ ಆಗಿರ್ತಾರೆ, ಒಂದು ಎಂತೂಸಿಯಾಸಮ್ ಇರುತ್ತೆ, ಆತ್ಮವಿಶ್ವಾಸ ಹೆಚ್ಚಿರುತ್ತೆ ಅವರಿಗೆ. ಜೀವನದಲ್ಲಿ ಎಷ್ಟು ಸಾರಿ ಫೇಲ್ಯೂರ್ ಅನುಭವಿಸಿದ್ರು ನಾನು ಮತ್ತೆ ಎದ್ದೊಳ್ತೀನಿ, ನಾನು ಮತ್ತೆ ನನ್ನ ಗುರಿಯನ್ನು ಸಾಧಿಸೇ ಸಾಧಿಸ್ತೀನಿ ಅನ್ನೋ ಒಂದು ಛಲ ಇದ್ದೇ ಇರುತ್ತೆ. ಅಂಟಿಲ್ ಅನ್ಲೆಸ್ ನಿಮ್ಮ ಜನ್ಮ ಜಾತಕದಲ್ಲಿ ಗುರು ಏನಾದರೂ ನೀಚ ಸ್ಥಾನದಲ್ಲಿದ್ದರೆ ಅಥವಾ ಶನಿಯೊಂದಿಗೆ ನೀಚ ಸ್ಥಾನದಲ್ಲಿದ್ದು ರಾಹು ಕೇತುಯೊಂದಿಗೆ ಏನಾದರೂ ಬೇರೆ ಸಮಸ್ಯೆಗಳ ಕಾಂಬಿನೇಷನಲ್ಲಿದ್ದರೆ ಮಾತ್ರ ಅದು ಅಸಾಧ್ಯ ಆಗುತ್ತೆ. ಅದು ಬಿಟ್ಟು ಖಂಡಿತವಾಗ್ಲೂ ಇವರು ಯಾವಾಗಲೂ ಎಂತೂಸಿಯಾಸ್ಟಿಕ್ ಆಗಿರ್ತಾರೆ, ಛಲ ಅನ್ನೋದು ಇದ್ದೇ ಇರುತ್ತೆ ಇವ್ರ ಮೈಂಡಲ್ಲಿ. ಇನ್ನು ಧನಸ್ಸು ರಾಶಿಯವರ ಏಳನೇ ಮನೆ ಯಾವುದು ಅಂತಂದರೆ ಅದು ಮಿಥುನ ರಾಶಿ. ಮಿಥುನ ರಾಶಿಯ ಅಧಿಪತಿ ಬುಧ ಗುರುವಿಗೆ ಬದ್ಧ ವೈರಿ. ಸೊ ಇವರ ಪಾರ್ಟ್ನರ್ನಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂತಂದರೆ ಅವರು ತುಂಬ ಚಾಲಾಕಿಯಾಗಿರಬೇಕು, ವಾದ ಮಾಡೋದ್ರಲ್ಲಿ ಎಸ್ಪೆಷಲಿ ಆರ್ಗ್ಯುಮೆಂಟೇಟಿವ್ ಆಗಿರಬೇಕು ಅನ್ನೋದೇ ಬಯಸ್ತಾರೆ ಇವರು. ಯಾಕೆ ಅಂತಂದರೆ ಅವರಿಗೆ ಇವರು ಪ್ರೂವ್ ಮಾಡಬೇಕು ಅನ್ನೋದು ಇವ್ರ ಹಂಬಲ ಇರುತ್ತೆ. Knowledge is more important and logic, ಜ್ಞಾನವೇ ಅತಿ ಮುಖ್ಯ ಅನ್ನೋದು ಪ್ರೂವ್ ಮಾಡಬೇಕು, ನಾನು ಅದರಲ್ಲೇ ಗೆಲ್ಲಬೇಕು ಅನ್ನೋ ಒಂದು ಹಠ ಇರುತ್ತೆ, ಆಯಿತಾ. ಆ ಡಾಮಿನೆನ್ಸ್ ನಾನು ಮೆರಿಬೇಕು ಜೀವನದಲ್ಲಿ ಅನ್ನೋ ಕಾರಣದಿಂದಲೇ ಅಂಥ ಲೈಫ್ ಪಾರ್ಟ್ನರ್ನೇ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವರು ಪಾರ್ಟ್ನರ್ನ ಎಕ್ಸ್ಪೆಕ್ಟೇಷನ್ ಅದು ಒಂಥರ ಕ್ವಿಕ್ ಆ್ಯಕ್ಷನ್ನು, ಕ್ವಿಕ್ ಓರಿಯೆಂಟೆಡ್ಡು, ಎಲ್ಲ ಸ್ಕಿಲ್ಸು, ಲಾಜಿಕ್ಕು ಎಲ್ಲ ರೀತಿ ಇರುವಂಥ ಒಂದು ನಾಲೆಡ್ಜ್ನ ಬಳಸಿ ಅದನ್ನು ಅಪ್ಲಿಕೇಶನ್ ಆಗಿ ಯೂಸ್ ಮಾಡುವಂಥ ಪಾರ್ಟ್ನರ್ ಎಕ್ಸ್ಪೆಕ್ಟೇಷನ್ ಇವ್ರಿಗಿರುತ್ತೆ. ಈಗ ಧನಸ್ಸು ರಾಶಿಯವರಿಗೆ ಮದುವೆ ವಿಚಾರವಾಗಿ ಸೂಕ್ತವಾಗುವ ರಾಶಿಗಳು ಯಾವ್ದ್ಯಾವುದು ಅಂತ ತಿಳಿಸ್ಕೊಡ್ತೀನಿ. ಆ ಲಿಸ್ಟ್ನಲ್ಲಿ ಮೊದಲನೇ ರಾಶಿ ಯಾವುದಪ್ಪ ಅಂತಂದರೆ ಮೀನರಾಶಿ. ಮೀನರಾಶಿ ಒಂದು ಜಲತತ್ವ ರಾಶಿ. ಮೀನರಾಶಿಯ ಅಧಿಪತಿ ದೇವಗುರು ಬೃಹಸ್ಪತಿ. ಸೊ ಆ ಕಾರಣದಿಂದ ಧನಸ್ಸು ರಾಶಿ ಮತ್ತು ಮೀನರಾಶಿ ಎರಡೂ ರಾಶಿಗಳ ಅಧಿಪತಿ ಗುರುವೇ ಆಗಿರುವುದರಿಂದ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆದರೆ ಧನಸ್ಸು ರಾಶಿ ಅಗ್ನಿತತ್ವ ರಾಶಿ ಮತ್ತು ಮೀನರಾಶಿ ಒಂದು ಜಲತತ್ವ ರಾಶಿ. ಎಮೋಷನ್ಸ್ ಮ್ಯಾಚ್ ಆಗಲ್ವಾ? ಹಾಗೇನಿಲ್ಲ, ಖಂಡಿತವಾಗ್ಲೂ ಮ್ಯಾಚ್ ಆಗುತ್ತೆ. ಬೆಂಕಿ ಮತ್ತು ನೀರು ಅಂತ ತಿಳ್ಕೊಬೇಡಿ, ಒಂದು ಪ್ಯಾಷನೇಟ್ ಪರ್ಸನ್ ಆಗಿರ್ತಾರೆ ಧನಸ್ಸು ರಾಶಿಯವರು. ಆದರೆ ಮೀನರಾಶಿಯವರು ಒಂದು ಎಮೋಷನಲ್ ಪರ್ಸನ್ ಆಗಿರ್ತಾರೆ. ಇವರಿಬ್ಬರದು ತುಂಬ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ಆಪೋಸಿಟ್ ತತ್ವಗಳಿದ್ರೂ ಪರವಾಗಿಲ್ಲ, ಮ್ಯಾಚ್ ಆಗತ್ತೆ, ಒಂದಕ್ಕೊಂದು ಹೊಂದಾಣಿಕೆ ಆಗುತ್ತೆ. ಸೊ ಇದು ಫಸ್ಟ್ ರಾಶಿ ಮ್ಯಾರೇಜ್ ಮ್ಯಾಚಿಂಗಲ್ಲಿ. ಇನ್ನು ಎರಡನೇ ರಾಶಿ ಯಾವುದು ಅಂತಂದರೆ ಲಿಸ್ಟ್ನಲ್ಲಿ ಮೇಷರಾಶಿ. ಮೇಷರಾಶಿಯ ಅಧಿಪತಿ ಬಂದು ಕುಜ. ಮೇಷರಾಶಿ ಒಂದು ಅಗ್ನಿತತ್ವ ರಾಶಿ. ಮೇಷರಾಶಿಯ ಅಧಿಪತಿ ಕುಜ ದೇವಗುರು ಬೃಹಸ್ಪತಿಗೆ ತುಂಬ ಒಳ್ಳೆ ಸ್ನೇಹಿತ. ಆ ಕಾರಣದಿಂದ ಈ ಎರಡು ರಾಶಿಗಳ ನಡುವೆ ತುಂಬ ಒಳ್ಳೆ ಉತ್ತಮವಾದ ಬಾಂಧವ್ಯ ಇರುತ್ತೆ. ಮತ್ತು ಎರಡೂ ರಾಶಿಗಳು ಅಗ್ನಿತತ್ವವೇ ಆಗಿರುವುದರಿಂದ ಮ್ಯಾಚಿಂಗಲ್ಲಿರುತ್ತೆ. ಫುಲ್ ಎಮೋಷನ್ಸ್ ಅಥವಾ ಇನ್ನೊಂದು ಪ್ಯಾಷನ್ ಏನೇ ಇದ್ರೂ, ಸ್ಕಿಲ್ಸ್ ಏನೇ ಇದ್ರೂ ತುಂಬ ಮ್ಯಾಚಿಂಗಲ್ಲಿರುತ್ತೆ. ಆ ಕಾರಣದಿಂದ ಈ ರಾಶಿ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಧನಸ್ಸು ರಾಶಿಯವರಿಗೆ. ಇನ್ನು ಮೂರನೇ ರಾಶಿ ಯಾವುದು ಲಿಸ್ಟಲ್ಲಿರೋದು ಅಂತಂದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಅಧಿಪತಿಯೂ ಕೂಡ ಕುಜನೇ. ಆದರೆ ವೃಶ್ಚಿಕ ರಾಶಿ ಒಂದು ಜಲತತ್ವ ರಾಶಿ, ಎಮೋಷನಲ್ ಪೀಪಲ್ ಇರ್ತಾರೆ. ಮೊದಲೇ ಹೇಳದಂತೆ ಮೀನರಾಶಿ ಮತ್ತು ಧನಸ್ಸು ರಾಶಿಗೆ ಯಾಕೆ ಆಪೋಸಿಟ್ ಇದ್ರೂ ಮ್ಯಾಚ್ ಆಗುತ್ತೆ ಅನ್ನೋ ಥರನೇ ವೃಶ್ಚಿಕ ರಾಶಿಯೊಂದಿಗೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಯಾಕೆ ಅಂತಂದರೆ ಕುಜನಿಗೂ ಮತ್ತು ಗುರುವಿಗೂ ಒಳ್ಳೆ ಸಂಬಂಧ ಇದೆ, ತುಂಬ ಕ್ಲೋಸ್ ಫ್ರೆಂಡ್ಸ್ ಅವರು, ಅವರ ಐಡಿಯಾಲಜೀಸ್ ಎಲ್ಲ ಮ್ಯಾಚ್ ಆಗುತ್ತೆ. ಆ ಕಾರಣದಿಂದ ಈ ರಾಶಿಗಳೆರಡೂ ಮದುವೆಗೆ ಸೂಕ್ತ.
ಇನ್ನು ಲಿಸ್ಟ್ನಲ್ಲಿ ಇರುವಂಥ ನೆಕ್ಸ್ಟ್ ರಾಶಿ, ನಾಲ್ಕನೇ ರಾಶಿ ಯಾವುದಪ್ಪ ಅಂತಂದರೆ ಅದು ಮಕರ ರಾಶಿ. ಆಶ್ಚರ್ಯ ಅನ್ನಿಸ್ಬೋದು ನಿಮಗೆ ಮಕರ ರಾಶಿ, ಯಾಕೆಂದರೆ ಅಧಿಪತಿ ಶನಿದೇವ. ಮಕರ ರಾಶಿಯ ಅಧಿಪತಿ ಶನಿದೇವ ಆಗಿದ್ದರೂ ಶನಿ ಯಾವತ್ತಿದ್ರೂ ನ್ಯಾಯವನ್ನೇ ಬಯಸೋನು. ಗುರುವಿಗೂ ಶನಿಗೂ ಏನಂತ ಒಳ್ಳೆ ರಿಲೇಶನ್ಶಿಪ್ ಇಲ್ಲ, ಆದರೆ ಅವರ ತತ್ವ ಒಂದೇ. ಯಾವತ್ತಾದರೂ ನೀವು ನೋಡಿದ್ದೀರಾ, ಜ್ಞಾನಿಗಳು ಯಾರಾದರೂ ಜಗತ್ತಿನಲ್ಲಿ ಒಂದು ಸಮಾಜಕ್ಕೆ ತೊಡಕಾಗುವಂಥದ್ದು, ತೊಂದರೆ ಆಗುವಂಥದ್ದನ್ನು ಹೇಳ್ಕೊಡೋದು ನೋಡಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ದೇವಗುರು ಬೃಹಸ್ಪತಿ ಹೇಳ್ಕೊಡೋದು ಜ್ಞಾನದ ಮೂಲಕ ಒಂದೇ ವಿಚಾರ, ಸಮಾಜ ಕಲ್ಯಾಣ ವಿಚಾರಗಳನ್ನೇ ಅವನು ಹೇಳ್ಕೊಡೋದು. ಆ ಕಾರಣದಿಂದ ಇಬ್ಬರ ತತ್ವವೂ ಮ್ಯಾಚ್ ಆಗುತ್ತೆ. ಅವರ ಇಬ್ಬರ ನಡುವೆ ಏನೇ ಡಿಫ್ರೆನ್ಸಸ್ ಇದ್ರೂ ತತ್ವ ಅಂತೂ ಖಂಡಿತವಾಗ್ಲೂ ಮ್ಯಾಚ್ ಆಗುತ್ತೆ ಗುರು ಮತ್ತು ಶನಿಗೆ. ಮತ್ತು ಮಕರ ರಾಶಿ ಒಂದು ಭೂತತ್ವ ರಾಶಿ, ಸೊ ಸ್ಟೇಬಲ್ ಮೈಂಡೆಡ್ ಇರ್ತಾರೆ. ಇನ್ನು ಧನಸ್ಸು ರಾಶಿಯವರೇ ಸ್ವಲ್ಪ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಇಂಥ ಒಂಥರ ಫೈರಿ, ಒಂಥರ ಬೆಂಕಿ ಈ ಥರ ಆಡ್ತಾ ಇರ್ತಾರೆ ಆ ಕಡೆ ಈ ಕಡೆ. ಬಟ್ ಮಕರ ರಾಶಿಯವರು ಸ್ಟೇಬಲ್ ಆಗಿರ್ತಾರೆ. ಸೊ ಆ ಕಾರಣದಿಂದ ಧನಸ್ಸು ರಾಶಿ ಮತ್ತು ಮಕರ ರಾಶಿಯು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇನ್ನು ನೆಕ್ಸ್ಟು ಲಿಸ್ಟಲ್ಲಿರುವಂಥ ರಾಶಿ, ಐದನೇ ರಾಶಿ ಯಾವುದು ಅಂತಂದರೆ ಅದು ಸಿಂಹರಾಶಿ. ಸಿಂಹರಾಶಿಯ ಅಧಿಪತಿ ಬಂದ್ಬಿಟ್ಟು ಸೂರ್ಯ. ಈ ರಾಶಿ ಒಂದು ಅಗ್ನಿತತ್ವ ರಾಶಿ. ಸೂರ್ಯ ಸೌರಮಂಡಲದ ರಾಜ. ರಾಜನಿಗೆ ಗುರುವಾಗಿರುವವನ ಬೃಹಸ್ಪತಿ ಗುರುದೇವ. ಸೊ ಇವರಿಬ್ಬರಿಗೂ ಒಳ್ಳೆ ಅಂಡರ್ಸ್ಟ್ಯಾಂಡಿಂಗು, ಒಳ್ಳೆ ಮ್ಯಾಚ್ ಇರುತ್ತೆ. ಮತ್ತು ತತ್ವ ಕೂಡ ಅಗ್ನಿತತ್ವವೇ ಎರಡು. ಸೊ ಎಲ್ಲವೂ ಮ್ಯಾಚ್ ಆಗೋದ್ರಿಂದ ಈ ರಾಶಿಯು ಕೂಡ ಚೆನ್ನಾಗೇ ಮ್ಯಾಚ್ ಆಗ್ತದೆ. ಇನ್ನು ಲಿಸ್ಟ್ನಲ್ಲಿರುವಂಥ ಲಾಸ್ಟ್ ರಾಶಿ ಯಾವುದು ಅಂತಂದರೆ ಅದು ಧನಸ್ಸು ರಾಶಿ. ಧನಸ್ಸು ರಾಶಿಯ ಅಧಿಪತಿ ಗುರುದೇವ. ಸೊ ಮ್ಯಾಚ್ ಆಗೇ ಆಗತ್ತೆ, ಸೇಮ್ ರಾಶಿ. ಆದರೆ ನಾಡಿ ದೋಷ ಒಂದು ಬರುವಂಥ ಚಾನ್ಸಸ್ ಇರುತ್ತೆ, ಅದನ್ನು ನೋಡ್ಕೊಂಡು ಮದುವೆ ಆಗಿ. ನಾಡಿ ದೋಷ ಕ್ಯಾನ್ಸಲೇಷನ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ಸ್ಟಿಲ್ ಅದು ಬಯಾಲಜಿಕಲಿ ಪ್ರೂವ್ ಆಗಿದೆ, ಬುದ್ಧಿಮಾಂದ್ಯ ಮಕ್ಕಳು ಹುಟ್ಟುವಂಥ ಚಾನ್ಸಸ್ ಇರುತ್ತೆ ಅಂತ. ಸೊ ಆ ಕಾರಣದಿಂದ ನಾಡಿ ದೋಷ ಕ್ಯಾನ್ಸಲ್ ಆಗೋದು ಬೇಡ, ನಾಡಿ ದೋಷ ಬಂದು ಕ್ಯಾನ್ಸಲ್ ಆಗೋದು ಬೇಡ. ನಾಡಿ ದೋಷ ಅಂತ ಇರೋದನ್ನೇ ಮದುವೆ ಆಗದೆ ಇದ್ದರೆ ತುಂಬ ಒಳ್ಳೆ ವಿಚಾರ ಅಂತ ಹೇಳಬಹುದು. ಇದಿಷ್ಟು ಧನಸ್ಸು ರಾಶಿಯವರಿಗೆ ಮದುವೆ ವಿಚಾರವಾಗಿ ಬೆಸ್ಟ್ ಸೂಟ್ ಆಗುವಂಥ ರಾಶಿಗಳು. ಇದಿಷ್ಟು ಜನರಲ್ ಪ್ರಿಡಿಕ್ಷನ್ಸ್ ಆಗಿರುತ್ತೆ. ಮದುವೆಗೆ 36 ಗಣಕೂಟದಲ್ಲಿ 18 ಬರಬೇಕು. 18 ಮೇಲ್ಪಟ್ಟು ಬಂದರೆ ಮಾತ್ರ ಮದುವೆಗೆ ಯೋಗ್ಯ. ಅದಕ್ಕಿಂತ ಕೆಳಗಡೆ 17 ಬಂದರೂ ಕೂಡ ಮಾಡುವಂಗಿಲ್ಲ. ಹಂಗಂತ 18 ಮೇಲೆ 25, 28 ಬಂದ್ಬಿಡ್ತು ಅಂತಂದರೆ ಮಾಡಬಹುದು ಅಂತಲ್ಲ. ಗ್ರಹ ಮೈತ್ರಿಕೂಟ ನೋಡಬೇಕು, ರಾಕ್ಷಸಗಣ ಮತ್ತು ದೇವಗಣ ಗಣಕೂಟ ನೋಡಬೇಕು, ಬೇರೆ ವಿಚಾರಗಳಿದೆ. ಇದಷ್ಟೇ ಅಲ್ಲದೆ 18 ಬಂದರೆ eligibility to check charts check ಮಾಡ್ಬೋದು, ಹೊಂದಾಣಿಕೆ ಆಗುತ್ತಾ ಅಂತ. 18ಕ್ಕಿಂತ ಕಮ್ಮಿ ಬಂದರೆ ಚೆಕ್ಕೇ ಮಾಡೋಷ್ಟದಿಲ್ಲ, ರಿಜೆಕ್ಟ್ ಮಾಡ್ಬೋದು. 18 ಮೇಲೆ ಬಂತು ಅಂತಂದರೆ ಹುಡುಗ ಹುಡುಗಿಯ ಜಾತಕ ಚೆಕ್ ಮಾಡಿಸ್ಕೊಂಡು ಹುಡುಗ ಹುಡುಗಿಯ 7ನೇ ಮನೆ ಹೇಗಿದೆ, ಡಿವೋರ್ಸ್ ಯೋಗ ಇದೆಯಾ, ಕುಜ ದೋಷ ಇದೆಯಾ, ಅಷ್ಟಮ ಕುಜ ದೋಷ ಇದೆಯಾ, ಏನಾದರೂ ಆ ರೀತಿ ಸಮಸ್ಯೆಗಳಿದೆಯಾ, ಅದನ್ನೆಲ್ಲ ಪರಿಹರಿಸ್ಕೊಳ್ಬೇಕಾ ಬೇಡವಾ, ಹೊಂದಾಣಿಕೆ ಆಗುತ್ತಾ ಇಲ್ವಾ, ಸಸ್ಟೈನ್ ಆಗುತ್ತಾ ಇಲ್ವಾ ಮ್ಯಾರೇಜು, ಇದೆಲ್ಲ ಜನ್ಮ ಜಾತಕದಲ್ಲಿ ಗೊತ್ತಾಗುತ್ತೆ. ಅದನ್ನೆಲ್ಲ ಚೆಕ್ ಮಾಡಿಸ್ಕೊಂಡು ನಂತರ ಮುಂದುವರಿಯೋದು ಸೂಕ್ತ. ಆಯಿತಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋ ಶೇರ್ ಮಾಡಿ. ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ, ನಾನು ಅದಕ್ಕೆ ಕ್ಲಾರಿಟಿ ಕೊಡ್ತೀನಿ. ಇನ್ನು ಜನ್ಮ ಜಾತಕ ಪರಿಶೀಲನೆ ಮಾಡಿಸ್ಕೊಳ್ಬೇಕು ಅಂತಂದರೆ ನೀವು ಯಾರ ಹತ್ರ ಬೇಕಾದರೂ ಮಾಡಿಸ್ಕೊಳ್ಬೋದು, ನನ್ನ ಹತ್ರನೇ ಮಾಡಿಸ್ಕೊಳ್ಬೇಕು ಅಂತೇನಿಲ್ಲ. ನಾನು ಕೂಡ ಪರಿಶೀಲನೆ ಮಾಡಿಕೊಡ್ತೀನಿ. ನಿಮಗೆ ಪರಿಶೀಲನೆ ಅವಶ್ಯಕತೆ ಇದೆ ಅಂತ ಅನ್ನೋದಾದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಇಮೇಲ್ ID ಅಥವಾ ವಾಟ್ಸಪ್ ನಂಬರ್ ಅಥವಾ ಫೋನ್ ನಂಬರ್ ಥ್ರೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಮೇಲ್ IDಗಿನ್ನ ವಾಟ್ಸಪ್ಪು ಅಥವಾ ಫೋನ್ ನಂಬರೇ ಪ್ರಿಫರಬಲ್. ಯಾಕೆಂದರೆ ನಾನು ಇಮೇಲ್ನ weekly once or twice check ಮಾಡ್ತೀನಿ ಅಷ್ಟೇ, ಅಲ್ಲಿ ಜಾಸ್ತಿ ಆ್ಯಕ್ಟಿವ್ ಇರೋದಿಲ್ಲ. ವಾಟ್ಸಪ್ ಅಥವಾ ಫೋನ್ನಲ್ಲಿ ನಾನು ಕಂಟಿನ್ಯೂಸ್ ಆಗಿ ಆ್ಯಕ್ಟಿವ್ ಇರ್ತೀನಿ. ಸೊ ಇಮಿಡಿಯೇಟ್ ನಿಮಗೆ ರೆಸ್ಪಾನ್ಸ್ ಸಿಗುತ್ತೆ. ಅದೇ ನಿಮಗೆ ಪ್ರಿಫರಬಲ್ ಆಪ್ಷನ್ನು. Thank